ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಳೋಕ್ಕೇನೆ ತುಂಬಾ ಬೇಸರ ಆಗ್ತಿದೆ. ಕಾರ್ಯಾಚರಣೆ ಕಂಪ್ಲೀಟಾಗಿ ಸ್ಥಗಿತ ಆಗೊಂಡಿದೆ. ಕಂಪ್ಲೀಟಾಗಿ ಒಂದು ಕ್ಯಾಂಪ್ ಕೂಡ ಕ್ಲೋಸ್ ಆಯಿತು, ಬಂದಾಗಾಯಿತು. ತಮ್ಮ ತಮ್ಮ ಕ್ಯಾಂಪ್ಗೆ ಎಲ್ಲ ಆನೆಗಳು, 8 ಆನೆಗಳು ಕೂಡ ಹೋಗಾಯಿತು. ಮತ್ತಿಗೋಡು ಕ್ಯಾಂಪ್ಗೆ ಭೀಮಾ ಆಗಿರ್ಬೋದು, ನಂತರದಲ್ಲಿ ಅಭಿಮನ್ಯು ಆಗಿರ್ಬೋದು, ಎಲ್ಲರೂ ಕೂಡ ಹೋದರು. ಇನ್ನು ಇದು ದುಬಾರಿ ಕ್ಯಾಂಪಿಗೆ ಪ್ರಶಾಂತ್ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಸುಗ್ರೀವ್ ಆಗಿರ್ಬೋದು, ಸೊ ಎಲ್ಲರೂ ಕೂಡ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಆರಾಮಾಗಿ ರೆಸ್ಟನ್ನು ಮಾಡ್ತಿದ್ದಾರೆ. ಸೊ ಇದರಿಂದ ಆರ್ಡರ್ ಬಂದಿದ್ದು 3 ಆನೆ ಹಿಡಿಬೇಕು ಅಂತ. ಆದರೆ ಯಾವ ಆನೆಗಳು ಅಂದರೆ ಸೀಗೆ ಆಗಿರ್ಬೋದು, ನಂತರದಲ್ಲಿ Wild Bheema ಆಗಿರ್ಬೋದು, ನಂತರದಲ್ಲಿ ಇದಾಗಿರ್ಬೋದು, ಯಾವುದು ಕರಡಿ ಆನೆ ಆಗಿರ್ಬೋದು. ಆದರೆ ಇವರು ಹಿಡಿದಿರುವುದೇ ಬೇರೆ ಆನೆ, ಮಾರ್ಟಿನ್ ಅಂತ ಹಿಡಿದ್ರು. ಅದು ಕೂಡ ಒಂದು ರೀತಿಯಲ್ಲಿ ಪಾಪದ ಆನೆ. ಸೊ ನೋಡಿರ್ಬೋದು, ಬೇರೆ ಬೇರೆ ಅವರು ಹೇಳಿರ್ತಾರೆ ಪಾಪದ ಆನೆ, ಅದು ಯಾರಿಗೂ ಕೂಡ ಅಟ್ಯಾಕ್ ಮಾಡಿಲ್ಲ ಅಂತ. ನಂತರದಲ್ಲಿ ಒಂದು ಕುಳ್ಳಾನೆ ಅಂತ ಹಿಡಿತಾರೆ, ಅದು ಮೂರನೇ ಆನೆ ಆಗಿರುತ್ತೆ. ಅದು ಕೂಡ ಬಹಳಷ್ಟು ಪಾಪದ ಆನೆ, ಚಿಕ್ಕ ವಯಸ್ಸಿನ ಆನೆ. ತಣ್ಣೀರ್ ಅಂತ, ಅದು ಕೂಡ ಅಷ್ಟಾಗಿ ಯಾರಿಗೂ ಕೂಡ ಹಾನಿ ಮಾಡಿಲ್ಲ, ಅದು ಕೂಡ ಪಾಪದ ಆನೆ ಆಗಿತ್ತು. ಸೊ ಆರ್ಡರ್ ಬಂದಿದ್ದೆ ಬೇರೆ ಆನೆ ಹಿಡಿಯೋಕ್ಕೆ, ಆದರೆ ಹಿಡಿದಿದ್ದೆ ಬೇರೆ ಆನೆ. Wild Bheema ಮತ್ತು ಕರಡಿ ಮತ್ತು ಸೀಗೆ ಈ 3 ಆನೆನೂ ಕೂಡ ಈಗ ಸದ್ಯಕ್ಕಂತೂ ಟಚ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅದು ಕಂಪ್ಲೀಟಾಗಿ ಮಸ್ತ್ನಲ್ಲಿದೆ. ಮಸ್ತಿನಲ್ಲಿ ಇದ್ದರೆ ಕಂಪ್ಲೀಟಾಗಿ ಎಲ್ಲ ಒಂದು ಆನೆ ಕೂಡ ಬಲಶಾಲಿ ಆಗಿರುತ್ತೆ. 25 ವಯಸ್ಸಿನ ಒಂದು ಆನೆ ಕೂಡ 60 ವಯಸ್ಸಿನ ಆನೆಗೆ ಹೊಡೆಯುವಷ್ಟು ಪವರ್ ಇರುತ್ತೆ, ಫೈಟ್ ಮಾಡುವಷ್ಟು ಪವರ್ ಇರುತ್ತೆ. ಸೊ ಹೀಗಾಗಿ ಒಂದು ಮದ ಬಂದಿರುವಂಥ ಆನೆಯ ಮುಂದೆ ಯಾವ ಒಂದು ಆನೆ ಕೂಡ ನಿಲ್ಲೋದಿಲ್ಲ, ಅಷ್ಟು ರೀತಿಯಲ್ಲಿ ಎದುರುತ್ತೆ. ಸೊ ಹೀಗಾಗಿ ಕಾರ್ಯಾಚರಣೆ ಬೇಡ, ರಿಸ್ಕ್ ತಗೊಳ್ಳೋದು ಬೇಡ ಅಂತ ಈಗ ತಮ್ಮ ತಮ್ಮ ಒಂದು ಕ್ಯಾಂಪ್ಗೆ ಮರಳಿ ವಾಪಸ್ ಆಗಿದ್ದಾರೆ. ಮತ್ತೆ ಯಾವಾಗ ಒಂದು ಕಾರ್ಯಾಚರಣೆ ಶುರು ಮಾಡ್ಬೋದು ಅಂತ ನೋಡೋದಾದ್ರೆ, ಈ ಒಂದು ಮಸ್ತ್ ಪೀರಿಯಡ್ ಅಂತಾರಲ್ಲ, ಅದು ಒಂದು 6 ತಿಂಗಳು ಇರುತ್ತೆ. ಸೊ ಹೀಗಾಗಿ ಒಂದು 3ರಿಂದ 6 ತಿಂಗಳು ಮಸ್ತ್ ಪೀರಿಯಡ್ ಇರುತ್ತೆ. ಸೊ ಹೀಗಾಗಿ ಒಂದು ಮಸ್ತ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಬೇಕು. ಬಹುಶಃ ಏನಾಗ್ಬೋದು ಅಂದ್ರೆ ಇನ್ನೂ ಒಂದು 2 ತಿಂಗಳ ಕಾಲ ಕಂಪ್ಲೀಟ್ ಆಗಿ ಯಾವುದೇ ರೀತಿಯ ಕಾರ್ಯಾಚರಣೆ ಮಾಡೋದಿಲ್ಲ. ಈ ಒಂದು ಭಾಗದಲ್ಲಿ, ಸಕಲೇಶ್ಪುರ ಭಾಗದಲ್ಲಿ ಈ 3 ಆನೆ ಹಿಡಿಲೇಬೇಕಾಗತ್ತೆ. ಈ ವರ್ಷದಲ್ಲಿ ಖಂಡಿತವಾಗಿಯೂ ಕೂಡ ಹಿಡಿತಾರೆ, ಕಾದು ನೋಡಬೇಕು ಯಾವಾಗ ಹಿಡಿತಾರೆ ಅಂತ. ಒಂದು 3 ತಿಂಗಳ ಬಳಿಕ ಒಂದು ಮಸ್ತ್ ಕಂಪ್ಲೀಟ್ ಆಗಿ ಮುಕ್ತಾಯ ಹೋಗುತ್ತೆ. ಅಂದ್ರೆ ಇದು ಕರಡಿ ಆಗಿರ್ಬೋದು, ಭೀಮಾ ಆಗಿರ್ಬೋದು, ನಂತರದಲ್ಲಿ ಸೀಗೆ ಆಗಿರ್ಬೋದು. ಸೊ ಮೂರಾನೆ ಕೂಡ ಒಂದು ಸ್ವಲ್ಪ ಕಂಪ್ಲೀಟ್ ಆಗಿ ಒಂದು ಮಸ್ತ್ ಕೂಡ ಕಂಪ್ಲೀಟ್ ಆಗುತ್ತಲ್ಲ, ಆಮೇಲೆ ಇವರೊಂದು ಕಾರ್ಯಾಚರಣೆಗೆ ಪ್ಲಾನ್ ಮಾಡ್ಕೋತಾರೆ. ಜೊತೆಗೆ ಈ ಒಂದು 2 ಆನೆ ಕೂಡ ಈಗ ಒಂದಾಗ್ಬಿಟ್ಟಿದೆ, ಸೀಗೆ ಮತ್ತು ಭೀಮಾ. ಅದು ಕೂಡ ಈಗ ಬೇರೆ ಬೇರೆ ಆಗಬೇಕು, ಆಮೇಲೆ ಒಂದು ಕಾರ್ಯಾಚರಣೆ ಶುರು ಮಾಡೋಕ್ಕಾಗೋದು. ಸೊ ಈ ರೀತಿಯೆಲ್ಲ ಒಂದು ಪ್ರೊಸೀಜರ್ಸ್, ಪ್ರೋಟೋಕಾಲ್ಸ್ ಇದೆ. ಅದಕ್ಕೋಸ್ಕರ ಕಾರ್ಯಾಚರಣೆ ಸ್ಟಾಪ್ ಮಾಡಿದ್ದಾರೆ, ಕ್ಯಾನ್ಸಲ್ ಮಾಡಿದ್ದಾರೆ. ಜಾಸ್ತಿ ರಿಸ್ಕನ್ನು ತಗೊಳ್ಳೋದು ಬೇಡ ಅಂತ ಅದಕ್ಕೆ ವಾಪಸ್ ತಮ್ಮ ತಮ್ಮ ಒಂದು ಕ್ಯಾಂಪ್ಗೆ ಹೋಗಿದ್ದಾರೆ. ನೋಡೋಣ, ಒಂದು 2-3 ತಿಂಗಳ ಬಳಿಕ ಒಂದು ಮುಂದಿನ ಅಪ್ಡೇಟ್ ಸಿಗುತ್ತೆ. ಆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Thank you.